ಎಲ್ಲ ವಿದ್ಯಾರ್ಥಿಗಳು ದೇಶದ ಬಗ್ಗೆ ಹೆಚ್ಚಿನ ಭಕ್ತಿ ಬೆಳೆಸ್ಕೋಬೇಕು.
ಅವರ ಖುಷಿಯವಷ್ಟು ನೋಡಿದ್ರೆ ಆ ಖುಷಿ ಪರ್ಮನೆಂಟಾಗಿ ಇರಬೇಕು, ಅವರಲ್ಲಿ ಅದೇ ಇನ್ನೋಸೆನ್ಸಿ ಇರಬೇಕು ಅನ್ನೋದು ನಮ್ಮ ಆಸೆ.
ಮಕ್ಕಳಿಗೊಂದು ಸಂತೋಷ ಇದು. ಮಕ್ಕಳ ದಿನಾಚರಣೆ ಬಂದರೆ ಭಾಳ ಖುಷಿ ಆಗುತ್ತೆ.
ಜನರಲ್ ಮಕ್ಕಳಿಗೆ ಸ್ಕೂಲಲ್ಲಿ ಹೆವಿ ಬರ್ಡನು, ಸ್ಟ್ರೆಸ್ ಆಗಿರೋ ಟೈಮಲ್ಲಿ ಈ ಚಿಲ್ಡ್ರನ್ಸ್ ಡೇ ಅನ್ನೋದು ಒಂದು ಸ್ಪೆಷಲ್ ಅಕೇಶನು. ಮಕ್ಕಳು, ಟೀಚರ್ಸು ಅಷ್ಟು ಸೇರಿ ಅವರ ಚೈಲ್ಡ್ಹುಡ್ಡನ್ನ ಮತ್ತು ಎಂಜಾಯ್ ಮಾಡುವಂಥ ಒಂದು ಅವಕಾಶ. ಈ ಅವಕಾಶನ ನಾವು ಸಹಿತ ದೊಡ್ಡವರೂ ಅವ್ರ ಜೊತೆ ಸಮಾನವಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಅವರಷ್ಟು ನೋಡಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಎಂಜಾಯ್ ಮಾಡೋದು, ಅವರ ಖುಷಿಯವಷ್ಟು ನೋಡಿದ್ರೆ ಆ ಖುಷಿ ಪರ್ಮನೆಂಟಾಗಿ ಇರಬೇಕು, ಅವರಲ್ಲಿ ಅದೇ ಇನ್ನೋಸೆನ್ಸಿ ಇರಬೇಕು ಅನ್ನೋದು ನಮ್ಮ ಆಸೆ. ಇಲ್ಲಿ ನಮ್ಮ ಸುಮಾರು ಜನ ಡೋನರ್ಸು ಇದ್ದೀವಿ. ಮತ್ತು ನಾನು ಈ ಶಾಲಾ ಸೆಕ್ರೆಟ್ರಿಯಾಗಿ ಮಕ್ಕಳಿಗೆ ಏನು ಖುಷಿ ಕೊಡುತ್ತೆ ಅನ್ನೇ ಒಂದು ಸಣ್ಣ ಸಣ್ಣ ಬಹುಮಾನ ಟೀಚರ್ಸಿಂದ ಕೊಡೋದು, ಮತ್ತು ಹಂಗೆ ಸ್ವೀಟ್ಸು, ಊಟದ ವ್ಯವಸ್ಥೆ. ಇವತ್ತು ಸ್ಪೆಷಲಾಗಿ ಊಟ ಮಾಡಿಸಿದ್ವಿ, ಬಿಸಿಬೇಳೆಬಾತು ಮತ್ತು ಅಂಥವು ವ್ಯವಸ್ಥೆಗಳಿದೆ. ಮತ್ತು ಹಾಗೆ ಒಂದು ಸಣ್ಣ ಸಣ್ಣ ಅವ್ರವ್ರ ಕ್ಲಾಸಲ್ಲಿ ಇಲ್ಲಿ ತನಕ ಒಂದು ಟೀಚರು ಮಕ್ಕಳದ್ದು ಡಿಸ್ಟೆನ್ಸ್ ಇತ್ತು. ಇವತ್ತಿನ ದಿವಸ ಅದು ಏನೂ ಇಲ್ಲ. ಮಕ್ಕಳ ಸಮ ಟೀಚರ್ಸೂ ಅವ್ರ ಕ್ಲಾಸ್ ರೂಮಲ್ಲಿ ಸಂತೋಷವಾಗಿ ಅವ್ರ ಜೊತೆ ಬೆರೆತ್ಕೊಂಡು ಒಂದು ಮ್ಯೂಸಿಕ್ ಆಗಲಿ, ಒಂದು ಹಾಡು, ಒಂದು ಇದರಲ್ಲಿ ಅವರು ಎಂಜಾಯ್ ಮಾಡ್ತಾ ಬಂದಿದ್ದಾರೆ. ಒಂದು ಸಣ್ಣ ಸಣ್ಣ ಗೇಮ್ಸೂ ರೂಪಿಸ್ತಾರೆ, ಅದನ್ನು ಅವರು ಎಂಜಾಯ್ ಮಾಡ್ತಾ ಬಂದಿದ್ದಾರೆ. ಮಕ್ಕಳಿಗೆ ಸಂದೇಶ ಅಂದರೆ ಇವತ್ತಿನ ಸ್ಟ್ರೆಸ್ಫುಲ್ ಲೈಫಲ್ಲಿ ಪೇರೆಂಟ್ಸ್ ಆಗಲಿ ಮಕ್ಕಳಾಗಲಿ ಒಂಥರ ಒಂದು ಶಾಂತಿಯುತವಾದ ಒಂದು ಸಂಸ್ಕೃತಿ ಬೆಳೆಸುವಂಥ ವಾತಾವರಣನ ನಾವು ಪೇರೆಂಟ್ಸು ಕೊಡಬೇಕು. ಮಕ್ಕಳಿಗೆ ನಮ್ಮಿಂದಾನೇ ಮಕ್ಕಳು, ಗುರುಗಳು ಮತ್ತು ಪೇರೆಂಟ್ಸು ಇಬ್ಬರೂ ಸೇರಿ ಆ ಮಕ್ಕಳನ್ನ ರೂಪಿಸು ಅಂತ ಇರುತ್ತೆ. ಸೊ ನಮ್ಮಿಂದಾನೇ ಅವ್ರು ಕಲಿಯೋದಿರೋದ್ರಿಂದ ಆ ಮಕ್ಕಳಲ್ಲಿ ಒಂದು ಸ್ಟ್ರೆಸ್ಸು, ಪ್ರೆಷರು ಇದು ಮಾಡ್ದಲೆ ಒಂದು ಸಂತೋಷವಾಗಿ ಕಲಿಯೋದು ಅನ್ನೋ ಒಂದು ವಾತಾವರಣನ ಕಲ್ಪಿಸ್ಬೇಕು. ಮತ್ತು ಆ ಮಕ್ಕಳು ಸಹಿತ ಒಳ್ಳೆಯ ವಾತಾವರಣದಲ್ಲಿ ಬೆರೆತು ಒಳ್ಳೆ ಇಂಡಿಯನ್ಸ್ ಆಗಬೇಕು ಅನ್ನೋದು ನಮ್ಮ ಉತ್ತಮ ಅನಿಸಿಕೆ. ನಮ್ಮ ಶಾಲೆಯಲ್ಲಿ 250 ಜನ ತನಕ ವಿದ್ಯಾರ್ಥಿಗಳಿದ್ದಾರೆ.
ಮೊದಲನೇದಾಗಿ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೀವಿ. ಇವತ್ತು ನಾವಿಲ್ಲಿ ರಾಜರಾಜೇಶ್ವರಿ ಸ್ಕೂಲು, ಇಲ್ಲಿ ವಿದ್ಯಾಪೀಠ ಸರ್ಕಲ್ ಹತ್ರ ಇರೋದು. ಇಲ್ಲಿ ಮಕ್ಕಳ ಜೊತೆ ನಾವು ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಸುಮಾರು ಹತ್ರ ಹತ್ರ ಒಂದು 300 ಮಕ್ಕಳಿದ್ದಾರೆ. ಮಕ್ಕಳ ಜೊತೆ ನಾವು ಊಟ ಮಾಡಿ ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಮಕ್ಕಳಿಗೊಂದು ಸಂತೋಷ ಇದು. ಮಕ್ಕಳ ದಿನಾಚರಣೆ ಬಂದರೆ ಭಾಳ ಖುಷಿ ಆಗುತ್ತೆ. ನಾವು ಬಾಲ್ಯದಲ್ಲೂ ಇದನ್ನೆಲ್ಲ ಆಚರಣೆ ಮಾಡಿಕೊಂಡೇ ಬಂದಿದ್ವಿ. ಅದರಿಂದನೇ ಈಗ ಎಲ್ಲ ಮಕ್ಕಳ ಜೊತೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಖುಷಿ ಆಗ್ತಾಯಿದೆ. ಊಟ ಏನಾದರೂ ಒಂದು ಖುಷಿ ಆಗಬೇಕಲ್ಲ ಮಕ್ಕಳಿಗೆ. ಅವ್ರಿಗೇನಂದ್ರೆ ಇವತ್ತೊಂದು ದಿನಾಚರಣೆ ಅಂದಾಗ ಅವ್ರಿಗೊಂದು ಖುಷಿ ಆಗತ್ತೆ. ಒಂದು ಊಟದ ವ್ಯವಸ್ಥೆ ಮಾಡಿದ್ವಿ. ಹಾಗೆ ನಮ್ಮ ಜೊತೆ ಮಂಜುಳಾ ರವಿ ಸುಬ್ರಹ್ಮಣ್ಯ ಮೇಡಮ್ ಅವರಿದ್ದಾರೆ, ಅವರು ಬಂದಿದ್ದಾರೆ. ಅವರು ಭಾಳ ಲೀಡರ್ಶಿಪ್ ತಗೊಂಡು ಈ ಸ್ಕೂಲ್ದು ಭಾಳ ಕೆಲಸ ಮಾಡ್ತಾರೆ. ಅವರು ಇದ್ರ ಬಗ್ಗೆ ಮುತುವರ್ಜಿ ತೋರಿಸ್ತಾರೆ. ಅವರು ಯಾವಾಗ್ಲೂ ಈ ರಾಜರಾಜೇಶ್ವರಿ ಸ್ಕೂಲಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾರೆ ಅಂತ ಹೇಳ್ತೀನಿ. ಎಲ್ಲ ವಿದ್ಯಾರ್ಥಿಗಳು ದೇಶದ ಬಗ್ಗೆ ಹೆಚ್ಚಿನ ಭಕ್ತಿ ಬೆಳೆಸ್ಕೋಬೇಕು. ದೇಶ ಸೇವೆ ಅಂದ ತಕ್ಷಣ ದೇಶದ ಗಡಿ ಕಾಯಕ್ಕೆ ಎಲ್ಲರೂ ಹೋಗೋಕ್ಕಾಗಲ್ಲ. ನಮ್ಮ ಭಾಗದಲ್ಲಿ ಏನಿದೆ, ಈಗ ನಮ್ಮ ಬಸವನಗುಡಿ ಭಾಗದಲ್ಲಿ ಮಕ್ಕಳು ಇವತ್ತಿಂದನೇ ಬೆಳೆಸ್ಕೋಬೇಕು. ಏನಂದರೆ ಯಾವುದೇ ಒಂದು ಬೀದಿ ದೀಪ ಆಗಲಿ, ಕಸ ಹಾಕುವಂಥದ್ದು, ಇದನ್ನೆಲ್ಲ ಇವತ್ತಿಂದನೇ ಅದೇ ಒಂದು ದೇಶಭಕ್ತಿ, ಅದನ್ನೆಲ್ಲ ಅಳವಡಿಸ್ಕೊಂಡು ಬರಬೇಕು ಅಂತ ಮಕ್ಕಳು. ಇವಾಗಿನ ಮಕ್ಕಳು ಚುರುಕಿದ್ದಾರೆ, ಎಲ್ಲ ಥರದ್ದು ಮಾಡ್ಕೊಂಡು ಬರ್ತಾರೆ. ಆದರೂ ಅವರಿಗೂ ನಾವು ನಮ್ಮ ಕಡೆಯಿಂದನೂ ಸ್ವಲ್ಪ ಹೇಳಬೇಕಾಗತ್ತೆ. ಹೇಳಿದರೆ ಮಕ್ಕಳೆಲ್ಲ ಕಲ್ತ್ಕೊಳ್ತಾರೆ. ಮುಂದೆ ಇಲ್ಲಿರೋ ಮಕ್ಕಳು ಯಾರು ಏನಾಗ್ತಾರಂತ ನಮಗೂ ಗೊತ್ತಿರಲ್ಲ. ಒಬ್ಬ ಡಾಕ್ಟ್ರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಅವ್ರ ಮುಂದೆ ದೇಶದ ಗಡಿ ಕಾಯೋಕ್ಕೂ ಹೋಗ್ಬೋದು, ಹೋಗ್ತಾರೆ ಅದರಲ್ಲಿ. ಅದರಿಂದ ಮಕ್ಕಳು ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರ ಭವಿಷ್ಯ ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ನನ್ನ ಕಡೆಯಿಂದ ನಾನು ಶುಭಾಶಯಗಳನ್ನು ಕೋರ್ತೇನೆ.